ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಯು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ದ್ವಿತೀಯ PUC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಭಾರತದಾದ್ಯಂತ ಎಂಜಿನಿಯರಿಂಗ್ ಪದವಿಗಾಗಿ ನಡೆಯುವ JEE ಅಂದರೆ joint entrance exam iit ವಿಭಾಗದ ಮುಖ್ಯ ಪರೀಕ್ಷೆಯನ್ನು ಎದುರಿಸಿ ಅಡ್ವಾನ್ಸ್ ಪರೀಕ್ಷೆಯನ್ನು ಬರೆದು ದೇಶದ ಗೌರವಾನ್ವಿತ ರಾಷ್ಟ್ರಪತಿಗಳಿಂದ ಪ್ರಶಂಸೆಯನ್ನು ಪಡೆದಿರುವ ತಾಲೂಕಿನ ಯುವ ಪ್ರತಿಭೆಯಾದ Saragur ತಾಲೂಕಿನ ಕುನ್ನಪಟ್ಟಣ ಗ್ರಾಮದ ಕುಮಾರಿ ಕೌಶಲ್ಯರವರು ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರು JEE ಪರೀಕ್ಷೆಯನ್ನು ಎದುರಿಸಿದ ಕುರಿತು, ಈ ಪರೀಕ್ಷೆಯಿಂದ ಆಗುವಂತಹ ಅನುಕೂಲಗಳ ಕುರಿತು, ಜೊತೆಗೆ ರಾಷ್ಟ್ರಪತಿಗಳನ್ನು ಭೇಟಿಯಾಗಿ ಅವರಿಂದ ಪ್ರಶಂಸೆಯನ್ನು ಪಡೆದ ಕುರಿತು ಮತ್ತಷ್ಟು ಮಾಹಿತಿಯನ್ನು ಹಾಗೂ ಅವರ ಭವಿಷ್ಯದ ಗುರಿಗಳ ಕುರಿತು ಇನ್ನಷ್ಟು ವಿಚಾರಗಳನ್ನು ತಿಳಿದು ಬರೋಣ. ಕೌಶಲ್ ಅವರೇ, ತಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
ಮೊದಲಿಗೆ ಬಹಳ ಸಂತೋಷ, ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರುವಂಥದ್ದು. ದ್ವಿತೀಯ PUC ಪರೀಕ್ಷೆಯನ್ನು ಬರೆದಿದ್ದೀರಾ, ಜೊತೆಗೆ JEE ಪರೀಕ್ಷೆಯನ್ನು ಬರೆದು ಅಡ್ವಾನ್ಸ್ ಪರೀಕ್ಷೆ ಮತ್ತು ಮೇನ್ಸ್ ಪರೀಕ್ಷೆಯನ್ನು ಕೂಡ ತಾವು ಬರೆದಿದ್ದೀರಾ, ಜೊತೆಗೆ ರಾಷ್ಟ್ರಪತಿಗಳಿಂದ ಒಂದು ಪ್ರಶಂಸೆಯನ್ನು ಕೂಡ ಪಡ್ಕೊಂಡಿದ್ದೀರಾ. ಹೇಗೆ ಅನಿಸ್ತಿದೆ? ಇದರ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ.
ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ನಮ್ಮ ಹಳ್ಳಿಗಳ ಕಡೆಯಿಂದ ಹೋಗೋದೇ ಕಡಿಮೆ, ಮತ್ತು ಮೊದಲನೇ ಸಲ ಫ್ಲೈಟಲ್ಲಿ ಹೋಗಿದ್ದು ತುಂಬ ವಿಶೇಷವಾಗಿದ್ದಿದ್ದು ನನಗೆ ತುಂಬ ಖುಷಿಯಾಯಿತು.
ಏನಿದು ಈ JEE ಪರೀಕ್ಷೆ? ಇದನ್ನ ಬರೋದ್ರಿಂದ ಏನೆಲ್ಲ ಅನುಕೂಲ ಆಗುತ್ತೆ ವಿದ್ಯಾರ್ಥಿಗಳಿಗೆ?
JEE exam ಅಂದರೆ joint entrance exam ಅಂತ. ಇದರಲ್ಲಿ ಎರಡು ವಿಭಾಗ ಇರುತ್ತೆ. ಮೊದಲನೇದು ಮೇನ್ಸು ಮತ್ತು ಎರಡನೇದು ಅಡ್ವಾನ್ಸ್ ಅಂತ. ಯಾವ ವಿದ್ಯಾರ್ಥಿಗಳು ಮೇನ್ಸನ್ನ ಕ್ಲಿಯರ್ ಮಾಡ್ತಾರೆ ಅವ್ರಿಗೆ ಮಾತ್ರ ಅಡ್ವಾನ್ಸ್ ಬರೆಯೋದಕ್ಕೆ ಅವಕಾಶ ಸಿಗೋದು. ಇದರಿಂದ ನಮಗೆ IIT ಅಂತಂದರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಅಲ್ಲಿ ನಮಗೆ ಇಂಜಿನಿಯರಿಂಗ್ ಸೀಟು ಗೌರ್ನಮೆಂಟ್ ಸೀಟ್ಗೋಸ್ಕರ ಇದು ಭಾರತದಲ್ಲಿ ಎಲ್ಲ ಕಡೆಯಿಂದ ಬರೆಯೋದು.
ಇದರಿಂದ ನಮ್ಗೆ ಇಂಜಿನಿಯರಿಂಗ್ ಮಾಡೋದಕ್ಕೆ ಅವಕಾಶ ಸಿಗುತ್ತೆ ಒಳ್ಳೆ IITಲಿ. ಮತ್ತು ಅದು IIT ನಾವು ಮುಗಿಸಿದ ಮೇಲೆ ಸ್ಯಾಲ್ರಿ ಪ್ಯಾಕೇಜ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು JEEನ ಉಪಯೋಗಗಳು.
ಅಂದ್ರೆ ಭಾರತದಾದ್ಯಂತ ನಡೆಯುವಂಥ ಒಂದು ವಿಶೇಷ ಪರೀಕ್ಷೆಯಾಗಿದೆ. ಈ ಪರೀಕ್ಷೆಯನ್ನು ಎದುರಿಸೋದ್ರಿಂದ ಇಂಜಿನಿಯರಿಂಗ್ ಪದವಿಯನ್ನು ಪಡ್ಕೊಳ್ಳಿಕ್ಕೆ ಭಾರತದಾದ್ಯಂತ ಉಚಿತವಾಗಿ ತಾವು ಸರ್ಕಾರಿ ಸೀಟ್ಗಳನ್ನ ಪಡ್ಕೋಬಹುದು. ಈ ಪರೀಕ್ಷೆ ಕುರಿತು ತಮಗೆ ಯಾರು ಮಾಹಿತಿಯನ್ನ ಕೊಟ್ಟರು? ಈ ಪರೀಕ್ಷೆ ಬರೀಬೇಕು ಅಂತ ತಮಗೆ ಹೇಗೆ ಅನಿಸ್ತು?
ನಮಗೆ ಕಾಲೇಜಿಂದನೇ, ನಮ್ಮ ಫಸ್ಟ್ PU ನಾನು ಓದಿದ್ದು ಏಕಲವ್ಯ ಮಾದರಿ ವಸತಿ ಶಾಲೆ ಸೊಳ್ಳೆಪುರದಲ್ಲಿ ಓದಿದ್ದು. ಅಲ್ಲೇ ನಮ್ಮ ಲೆಕ್ಚರ್ಸ್ಗಳು, ಪ್ರಿನ್ಸಿಪಲ್ ಸರು ಅವರೆಲ್ಲದರಿಂದ ಮಾಹಿತಿ ಗೊತ್ತಾಗಿ ಅವರೇ ಅಪ್ಲಿಕೇಶನ್ ಎಲ್ಲ ಹಾಕ್ಸಿದ್ದು, ಅಲ್ಲಿಂದಾನೇ ಬರೆದಿದ್ದು.
ಹಾಗಿದ್ರೆ ಈ ಪರೀಕ್ಷೆನ ಎದುರಿಸ್ಕೊಳ್ಳೋ ನಿಟ್ಟಿನಲ್ಲಿ ಯಾವ ರೀತಿ ಎಲ್ಲ ತಯಾರಿಯನ್ನ ನಡೆಸ್ತಾ ಇದ್ರಿ? ಈ ಪರೀಕ್ಷೆಗೆ ಯಾವ್ಯಾವ ವಿಷಯಗಳನ್ನ ಹೆಚ್ಚಾಗಿ ಓದ್ಕೋಬೇಕಾಗುತ್ತೆ?
ಮ್ಯಾಥ್ಸು ಜಾಸ್ತಿ ಇರುತ್ತೆ, ಫಿಸಿಕ್ಸು, ಕೆಮಿಸ್ಟ್ರಿ ಅದಕ್ಕಿಂತ ಜಾಸ್ತಿ ನಾವು ಮ್ಯಾಥ್ಸಿಗೆ ಹೆಚ್ಚು ಆದ್ಯತೆ ಕೊಡಬೇಕಾಗುತ್ತೆ. ನಮಗೆ ಶಾಲೆಯಲ್ಲಿ ಆನ್ಲೈನ್ ಕ್ಲಾಸ್ ಮಾಡ್ತಾಯಿದ್ರು, ಫೇಸ್ ಕಡೆಯಿಂದ ಆನ್ಲೈನ್ ಕ್ಲಾಸ್ ನಡೀತಾ ಇತ್ತು. ಅದಕ್ಕೆ ಅಂತ ಟೈಮ್ ಟೇಬಲ್ ಹಾಕಿ ಆ ಕ್ಲಾಸ್ ಎಲ್ಲರೂ ಕೇಳ್ತಿದ್ವಿ. ಅದರಿಂದನೇ ಪ್ರಿಪೇರ್ ಆಗಿದ್ದು ನಾವು JEEಗೆ. ಮೇಯ್ನ್ಸು ಕಾಲೇಜ್ ಟೈಮಲ್ಲಿ ಜನ್ವರಿ ಟೈಮಲ್ಲಿ ಆಗುತ್ತೆ. ನಮಗೆ ಮೇಯ್ನ್ಸು ಮೊದಲನೇ ಎಕ್ಸಾಮ್ ಏನಿದೆ ಅದಕ್ಕೆ ಎರಡು ಅವಕಾಶ ಇರುತ್ತೆ. ಒಂದು ಸಲ ಕ್ಲಿಯರ್ ಮಾಡೋಕ್ಕಾಗಲಿಲ್ಲ, ಕಡಿಮೆ ಆಯಿತು ಅಂದರೆ ಮತ್ತೊಂದು ಸಲ ಮಾಡಿ ಆಮೇಲೆ ಅಡ್ವಾನ್ಸ್ ಬರೆಯೋದಕ್ಕೆ ಚಾನ್ಸ್ ಇರುತ್ತೆ ನಮಗೆ. ಇದ್ರ ತಯಾರಿ ಅಂತ ಬಂದರೆ ನಾವು ಕಾಲೇಜಿಂದನೇ ಮಾಡಿದ್ದು, ಆನ್ಲೈನ್ ಕ್ಲಾಸ್ ಇತ್ತು ನಮಗೆ. ಮತ್ತು ಮೇಯ್ನ್ಸು ಕ್ಲಿಯರ್ ಆದಮೇಲೆ ಅಡ್ವಾನ್ಸ್ಗೆ ಏನು ಗ್ಯಾಪ್ ಇದೆ ಆ ಟೈಮಲ್ಲಿ ಕಾಲೇಜ್ ಕಡೆಯಿಂದನೇ ಡೆಲ್ಲಿಗೆ ಚಾನ್ಸ್ ಇತ್ತು ನಮಗೆ. ಯಾರ್ಯಾರು ಕ್ಲಿಯರ್ ಮಾಡಿದ್ದೀವಿ ರೆಸಿಡೆನ್ಷಿಯಲ್ಲಿ ಇರೋರಿಗೆ ಅಲ್ಲಿ ಅಡ್ವಾನ್ಸ್ ಕೋಚಿಂಗ್ ಕೊಡ್ತಾಯಿದ್ರು ಫೇಸ್ ಮತ್ತು IIT ಕಡೆಯಿಂದ.
ಈಗ ತಮಗೆ ಕಾಲೇಜು ಉಪನ್ಯಾಸಕರ ವತಿಯಿಂದನೇ ಈ ಪರೀಕ್ಷೆ ಕುರಿತು ಮಾಹಿತಿಯನ್ನು ನೀಡ್ತಾರೆ, ಅದಕ್ಕೆ ಬೇಕಾದಂಥ ತಯಾರಿಯನ್ನು ಮಾಡ್ಕೊಳ್ಳಿಕ್ಕೆ ಬಹಳಷ್ಟು ಅವಕಾಶವನ್ನು ಕೊಟ್ಕೊಳ್ತಾರೆ. ತಮ್ಮ ಕಾಲೇಜು ವಾತಾವರಣ ಆಗಿರ್ಬೋದು, ಉಪನ್ಯಾಸಕ ವೃಂದದವರಾಗಿರ್ಬೋದು, ತಮ್ಮ ದ್ವಿತೀಯ PUC ಪರೀಕ್ಷೆನಲ್ಲಾಗಿರ್ಬೋದು ಅಥವಾ ಈ JEE ಪರೀಕ್ಷೆನಲ್ಲಾಗಿರ್ಬೋದು, ಯಾವ ರೀತಿಯ ಸಹಕಾರವನ್ನ ಕೊಡ್ತಾ ಬಂದ್ರು?
ನಮ್ಮ ಕಾಲೇಜಲ್ಲಿ ತುಂಬ ಚೆನ್ನಾಗಿ ಸಹಕಾರ ಮಾಡ್ತಾರೆ. ರೆಸಿಡೆನ್ಷಿಯಲ್ ಆಗಿರೋದ್ರಿಂದ ನಾವು ಅಲ್ಲೇ ಸ್ಟೇ ಆಗ್ತಾ ಇದ್ದು, ಮನೆಗೆ ಬರೋ ಅವಕಾಶ ಇರಲಿಲ್ಲ. ಮಾಮೂಲಿ ರಜಾ ಇದ್ದಾಗ ಮಾತ್ರ ಬರ್ತಾ ಇದ್ವಿ. ಅಲ್ಲಿ ಕಾಲೇಜ್ಗೆ ಟೈಮ್ ಟೇಬಲ್ ಮತ್ತು ಎಕ್ಸ್ಟ್ರಾ ರೆಮಿಡಿಯಲ್ ಕ್ಲಾಸು ಮಾಡ್ತಾಯಿದ್ರು. ಮತ್ತು ರೆಮಿಡಿಯಲ್ ಕ್ಲಾಸು, ಹಾಸ್ಟೆಲ್ ಅಂದರೆ ಗೊತ್ತಲ್ಲ, ಟೈಮ್ ಟೇಬಲ್ ಇರುತ್ತೆ ಎಲ್ಲದಕ್ಕೂ, ಊಟ ಆಗಿರ್ಬೋದು ಎಲ್ಲ.
ಹೌದು. ಹ್ಮ್
ನಾವು ಮನೇಲೆಲ್ಲ ಆದರೆ ಸ್ವಲ್ಪ ಟೈಮ್ ಅಷ್ಟೊಂದು ಸಿಗಲ್ಲ, ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಆ ಥರ ಎಲ್ಲ ಆಗುತ್ತೆ. ಅಲ್ಲೇ ಇರೋದ್ರಿಂದ ಚೆನ್ನಾಗಿ ಎಲ್ಲರೂ ಸಪೋರ್ಟ್ ಮಾಡಿದ್ರು, ಪ್ರಿನ್ಸಿಪಲ್ ಆಗಿರ್ಬೋದು ಮತ್ತು ಅಲ್ಲೆಲ್ಲ ಟೀಚರ್ಸ್ ಎಲ್ಲ ಅಲ್ಲೇ, ಅವರು ಕೂಡ ಅಲ್ಲೇ ಸ್ಟೇ ಆಗೋದ್ರಿಂದ ನಮ್ಗೆ ಏನೇ ಡೌಟ್ ಇದ್ರು ಅಲ್ಲೇ ಕೇಳ್ಬೋದಿತ್ತು.
ಹ್ಮ್
ಎಲ್ಲ ಅಲ್ಲೇ ಇದ್ದು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನಮ್ಮ ಲೆಕ್ಚರ್ಸ್ ಆಗಿರ್ಬೋದು, ಪ್ರಿನ್ಸಿಪಲು ಎಲ್ಲರೂ ಸಪೋರ್ಟ್ ಮಾಡಿದ್ರು.
ಹ್ಮ್
ವಾತಾವರಣನೂ ಕೂಡ ಚೆನ್ನಾಗಿದೆ ಕಾಲೇಜಲ್ಲಿ.
ಹ್ಮ್ ಈಗ JEE mains ಪರೀಕ್ಷೆ ತಮಗೆ ಜನವರಿಯಲ್ಲೇ ನಡೀತು, ಅಂದ್ರೆ ದ್ವಿತೀಯ PUC ಪರೀಕ್ಷೆ ಮುಂಚೆನೇ ನಡೀತು.
ಗಿಂತ ಮುಂಚೆನೆ
ಆ ಪರೀಕ್ಷೆ ನಡೆದಂತ ಅನುಭವ ಆಗಿದ್ದು, ಎಲ್ಲಿ ನಡೀತು ಪರೀಕ್ಷೆ, ಅದಕ್ಕೆಲ್ಲ ಯಾವ ರೀತಿ ತಯಾರಿಯನ್ನ ಮಾಡ್ಕೊಂಡ್ರಿ?
ಅಲ್ಲಿ ಕಾಲೇಜಿಂದಾನೇ ಅಪ್ಲಿಕೇಶನ್ ಹಾಕಿ ಅಡ್ಮಿಟ್ ಕಾರ್ಡ್ ಕೂಡ ಅಲ್ಲೇ ತಗೊಟ್ರು ನಮಗೆ.
ಹಾ.
ಅಲ್ಲಿಂದಾನೇ ಮೈಸೂರಲ್ಲಿ ಹೆಬ್ಬಾಳು ಹಾಸ್ಪಿಟ್ಲ್ ಅಪೋಸಿಟು ಜ್ಯೋತಿರ್ಗಮಯ ಅಂತ ಅಲ್ಲಿ ಎಕ್ಸಾಮ್ ಸೆಂಟರ್ ಇದ್ದಿದ್ದು.
ಹ್ಮ್
ಅಲ್ಲಿಗೂ ಕೂಡ ಕಾಲೇಜ್ ಕಡೆಯಿಂದನೇ ಕರ್ಕೋರು. ಪೇರೆಂಟ್ಸ್ಗಳೆಲ್ಲ ದೂರದಿಂದ ಬಂದಿರ್ತಾರೆ, ಅವ್ರು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಲ್ಲಿಂದನೇ ಕರ್ಕೊಂಡೋಗಿ ಆನ್ಲೈನ್ ಕ್ಲಾಸ್ ಮಾಡೋದ್ರ ಜೊತೆಗೆ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡಿಸ್ತಾ ಇದ್ರು, ಪ್ರಾಕ್ಟೀಸ್ ಪೇಪರ್ ಅಂತ ಅಲ್ಲಿಂದಾನೇ ಕಳಿಸಿ.
ಹ್ಮ್ ಹ್ಮ್
ಮತ್ತು ಎಕ್ಸಾಮ್ ಟೈಮಲ್ಲೂ ಕೂಡ ಶಾಲೆಯಿಂದನೇ ಜೊತೆಗೆ ಒಬ್ಬರು ಟೀಚರ್ಸ್ನ ಕಳಿಸಿ ಅಲ್ಲಿಗೆ ಕರ್ಕೊಂಡು ಹೋಗೋ ಥರ ವ್ಯವಸ್ಥೆ ಮಾಡಿ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಅವರೇ ಕಳಿಸ್ಕೊಟ್ಟಿದ್ರು.
ಹ್ಮ್
ಇನ್ನು ಎಕ್ಸಾಮ್ ವಿಷಯಕ್ಕೆ ಬಂದರೆ ನಾವು ನೆಗೆಟಿವ್ ಮಾರ್ಕ್ಸ್ ಕಡೆ ಜಾಸ್ತಿ ಗಮನ ಕೊಡಬೇಕು.
ಹ್ಮ್
ನೆಗೆಟಿವ್ ಮಾರ್ಕ್ಸಿಂದನೇ ಜಾಸ್ತಿ ಲಾಸ್ ಆಗೋದು, ಅದ್ರ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಇನ್ನು ಬೋರ್ಡ್ ಎಕ್ಸಾಮ್ ಅಂತ ಬಂದರೆ ಅಷ್ಟೊಂದು ಕಷ್ಟ ಇರಲ್ಲ. ಆ ಬೋರ್ಡ್ ಎಕ್ಸಾಮಲ್ಲಿ MCQನೇ ನಾವು ಜಾಸ್ತಿ ನೋಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಹ್ಮ್ ಈ ಮೇನ್ಸ್ ಪರೀಕ್ಷೆಗೆ ಯಾವ್ಯಾವ ವಿಷಯಗಳು ಹೆಚ್ಚಾಗಿ ಕೇಳಿದ್ರು?
ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸು ಜಾಸ್ತಿ ಕೇಳಿದರು.
ಹ್ಮ್ ಇದಕ್ಕೆ ಬೇಕಾದಂಥ ತಯಾರಿಯನ್ನ ಅಥವಾ ಉಪನ್ಯಾಸಕರ ಕಡೆಯಿಂದ ಯಾವ ರೀತಿ ಎಲ್ಲ ತರಗತಿಗಳನ್ನು ಪಡ್ಕೋತಾ ಇದ್ರಿ?
ಆನ್ಲೈನ್ ಕ್ಲಾಸಲ್ಲಿ iit ಕಡೆಯಿಂದ, ಫೇಸ್ iit ಕಡೆಯಿಂದ ನಮ್ಗೆ ಆನ್ಲೈನ್ ಕ್ಲಾಸ್ ಇರ್ತಾಯಿತ್ತು ಡೈಲಿ ರೆಮಿಡಿಯಲ್ ಕ್ಲಾಸ್ ಟೈಮಲ್ಲಿ.
ಹ್ಮ್ ಹ್ಮ್
ಆ ಟೈಮಲ್ಲಿ ನಾವು ಮತ್ತೆ ಕ್ಲಾಸ್ ಮುಗಿಸಿ ನಮ್ಗೆ 7 ಗಂಟೆಯಿಂದನೇ ಕ್ಲಾಸ್ ಸ್ಟಾರ್ಟ್ ಆಗೋದು. ಮಧ್ಯಾಹ್ನ ಅಷ್ಟರಲ್ಲಿ ಕ್ಲಾಸ್ ಮುಗಿಸಿ ಮತ್ತೆ ರೆಮಿಡಿಯಲ್ ಕ್ಲಾಸಿಗೆ ಬರ್ತಾಯಿದ್ವಿ 3 ಗಂಟೆಗೆ.
ಹ್ಮ್
ಆ ಟೈಮಲ್ಲಿ JEE, CET, NEET ಆ ಥರ ಎಕ್ಸಾಮ್ಗಳಿಗೆ ನಮಗೆ ಆನ್ಲೈನಿಂದ ಕ್ಲಾಸ್ಗಳಿರ್ತಾಯಿತ್ತು.
ಹ್ಮ್ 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 ಈ ಮೇನ್ಸ್ ಪರೀಕ್ಷೆಯನ್ನು ಎದುರಿಸಿದ ನಂತರ ತಾವು ದ್ವಿತೀಯ PUCಯ ವಾರ್ಷಿಕ ಪರೀಕ್ಷೆಗೆ ತಯಾರಿಯನ್ನು ನಡೆಸಬೇಕಾಗುತ್ತೆ. ಅದಕ್ಕೆ ಕುರಿತು ಹೆಚ್ಚಿನದಾಗಿ ಅಭ್ಯಾಸವನ್ನು ನಡೆಸಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಗೆ ಯಾವ ರೀತಿ ಎಲ್ಲ ಓದ್ಕೊಂಡ್ರಿ? ಆ ಪರೀಕ್ಷೆಯ ಎದುರಿಸಿದಂಥ ಅನುಭವ ಹೇಗಿತ್ತು?
ಬೋರ್ಡ್ ಎಕ್ಸಾಮ್ ಅಂತ ಬಂದರೆ ಅಷ್ಟೊಂದು ಟಫ್ ಇರುತ್ತೆ ಅಂತ ಸ್ಟಾರ್ಟಿಂಗಿಂದ ಎದುರಿಸಿದ್ರು, ಸ್ವಲ್ಪ ಭಯ ಇತ್ತು.
ಹ್ಮ್
ಅದು ಬಿಟ್ಟರೆ ಏನಿಲ್ಲ. ನಮಗೆ ಜಾಸ್ತಿ ಎಕ್ಸ್ಪೆಷಲಿ ನನಗೆ ತೊಂದರೆ ಅನಿಸಿ MCQ questions.
ಹ್ಮ್
ಯಾಕಂದ್ರೆ ನಾನು 1ರಿಂದ 10 ತನಕ Kannada ಮೀಡಿಯಮಲ್ಲಿ ಓದಿರೋದು ಇಲ್ಲೇ ನಮ್ಮ Saragur ಲ್ಲಿ.
ಹಾ
ಅದರಿಂದ ನನಗೆ ಫಸ್ಟ್ PUCಲೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಫೋಕಸ್ ಮಾಡೋಕ್ಕಾಗಲೇ ಇಲ್ಲ.
ಹ್ಮ್
Kannada ಮೀಡಿಯಮ್ ಆಗಿರೋದ್ರಿಂದ 10 ವರ್ಷ ಸಡನ್ನಾಗಿ ಸೈನ್ಸ್ ತಗೊಂಡಾಗ ನನಗೆ ಕಷ್ಟ ಆಯಿತು.
ಹ್ಮ್
ಒಂದು ವರ್ಷ ಫುಲ್ ಅದಕ್ಕೆ ಅಡ್ಜಸ್ಟ್ ಆಗೋದೇ ಆಯಿತು.
ಹ್ಮ್
ಅದಕ್ಕೆ ಸ್ವಲ್ಪ ನನಗೆ MCQ ಕಷ್ಟ ಆಗ್ತಿತ್ತು, ಯಾಕಂದರೆ ಕನ್ನಡದಲ್ಲಿ ಓದಿರೋ 10th ತನಕ ಎಲ್ಲ ಸಡನ್ನಾಗಿ ಚೇಂಜ್ ಆಯ್ತಲ್ಲ ಅದಕ್ಕೆ.
ಹಾ
ಇನ್ನು ಸೆಕೆಂಡ್ PU ಬಂದಾಗ JEಗೆಲ್ಲ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಅದೇ ಹಾಸ್ಟೆಲಲ್ಲಿ ಇದ್ದಿದ್ದಲ್ವ, ಅಲ್ಲೇ ಅವತ್ತಿಂದ ಅವತ್ತೇ ಓದ್ತಾಯಿದ್ವಿ. ಮತ್ತು ನಮ್ಗೆ ಟೆಸ್ಟ್ ಎಲ್ಲ ಮಾಡ್ತಾಯಿದ್ರು, ಚಾಪ್ಟರ್ ವೈಸು ಟೆಸ್ಟ್ ಮಾಡೋದು ಪಾಠ ಆದಮೇಲೆ.
ಹ್ಮ್ ಹ್ಮ್
ಮತ್ತು ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಮಾಡ್ತಾಯಿದ್ರು, ಮಾರ್ಕ್ಸ್ ಎಷ್ಟು ತೆಗ್ದಿದ್ದಾರೆ ಅಂತೆಲ್ಲ ತೋರಿಸಿ. ಅದೇ ಜಾಸ್ತಿ ಕಾಲೇಜವರಿಂದನೇ ಸಪೋರ್ಟ್ ಆಗಿದ್ದು.
ಹ್ಮ್
ಅಲ್ಲೇ ಹಾಸ್ಟೆಲಲ್ಲಿ ಇರೋದ್ರಿಂದ ಟೈಮ್ ಟೇಬಲ್ ಅಲ್ಲೇ ಅವರೇ ಓದಿಸ್ತಾಯಿದ್ರು, ಟೈಮ್ ಜಾಸ್ತಿ ವೇಸ್ಟ್ ಮಾಡ್ತಾ ಇರಲಿಲ್ಲ. ಬೋರ್ಡ್ ಎಕ್ಸಾಮ್ ಕೂಡ ಚೆನ್ನಾಗಾಯಿತು. MCQ ಸ್ವಲ್ಪ ನನಗೆ ಕಷ್ಟ ಅನ್ನಿಸ್ತು ಅಷ್ಟೇ.
ಹ್ಮ್ ಹ್ಮ್ ಈ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯಲ್ಲಿ ಎಷ್ಟು ಫಲಿತಾಂಶ ಬಂತು ಶೇಕಡವಾರು?
72%, 70% ಬಂತು ಸೆಕೆಂಡ್ PUಲಿ.
ಹ್ಮ್ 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 ಈ ಪರೀಕ್ಷೆಯನ್ನು ಎದುರಿಸೋಕ್ಕೆ ಯಾವ ರೀತಿ ಎಲ್ಲ ಓದಿನ ಕ್ರಮ ಅಥವಾ ಅದರ ತಯಾರಿನ ನಡೆಸ್ಕೊಳ್ತಾ ಇದ್ರಿ? ವೇಳಾಪಟ್ಟಿ ಹಾಕೊಂಡಾಗಿರ್ಬೋದು ಅಥವಾ ದಿನನಿತ್ಯ ಹೇಗಿತ್ತು?
ದಿನನಿತ್ಯ ಅಂದರೆ ನಾವು ಬೆಳಗ್ಗೆ 7 ಗಂಟೆ ಕ್ಲಾಸ್ಗೆ ಹೋಗಬೇಕಿತ್ತು.
ಹಾ
ಕ್ಲಾಸ್ಗೆ ಹೋಗಿ ಕ್ಲಾಸಲ್ಲೆಲ್ಲ ಟೈಮ್ ಟೇಬಲ್ ಹಾಕ್ತಿದ್ರು. ಕ್ಲಾಸಿಂದ ಮತ್ತೆ ಮಧ್ಯಾಹ್ನ ತನಕ ಮಾಮೂಲಿ ಬೋರ್ಡ್ ಎಕ್ಸಾಮ್ಗೆ ಏನು ಕ್ಲಾಸ್ಗಳು ಮಾಡ್ತಾರೆ ಸಿಲೆಬಸ್ಸು ಅದು ನಡೀತಾ ಇತ್ತು.
ಹ್ಮ್
ಮತ್ತು ಊಟ ಆದಮೇಲೆ ಅಲ್ಲೇ ನಮ್ಮದೆಲ್ಲ ಒಂದೇ ಕ್ಯಾಂಪಸ್ ಒಳಗಡೆನೇ ಇರೋದು, ಡೈನಿಂಗ್ ಹಾಲ್ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಎಲ್ಲ ಒಂದೇ ಕಡೆ ಇರೋದ್ರಿಂದ ಮತ್ತೆ ಊಟ ಆದಮೇಲೆ ಮತ್ತೆ ನಮ್ಗೆ ರೆಮಿಡಿಯಲ್ ಕ್ಲಾಸ್ ಅಂತ ಮಾಡ್ತಾಯಿದ್ರು.
ಹಾ ಹ್ಮ್
ಆ ರೆಮಿಡಿಯಲ್ ಕ್ಲಾಸಲ್ಲಿ ನಮಗೆ CET, NEET, JEಗೆಲ್ಲ ಕೋಚಿಂಗ್ ನಡೀತಾ ಇತ್ತು ಆನ್ಲೈನಲ್ಲಿ.
ಹ್ಮ್
ಎಲ್ಲ ಕ್ಲಾಸಲ್ಲೂ ಸ್ಮಾರ್ಟ್ ಬೋರ್ಡ್ ಅವೈಲೇಬಲ್ ಇದ್ದವು ನಮ್ಮ ಕಾಲೇಜಲ್ಲಿ, ಅದರಿಂದನೇ ನಮಗೆ ಆನ್ಲೈನ್ ಕ್ಲಾಸ್ಗಳು ನಡೀತಾ ಇತ್ತು.
ಹ್ಮ್ ಹ್ಮ್
ಮತ್ತು ಸಂಜೆ ಸ್ನ್ಯಾಕ್ಸ್ ಆದಮೇಲೆ ಮತ್ತೆ ಟೈಮ್ ಟೇಬಲ್ ಅವರೇ ಹಾಕಿದ್ರು, ಈ ಸಬ್ಜೆಕ್ಟ್ಗೆ ಇಷ್ಟು ಟೈಮು ಅಂತ ಕಾಲೇಜ್ ಕಡೆಯನ್ನೇ ಹಾಕೊಟ್ಟಿದ್ರಿಂದ ಅಲ್ಲೇ ಆಚೆ ಹೊರಗಡೆ ಎಲ್ಲ ಕೂತ್ಕೊಂಡು ಓದ್ತಾ ಇದ್ವಿ.
ಹ್ಮ್ ಹ್ಮ್
ಹಾಗೆ ಎಕ್ಸಾಮ್ ಹತ್ರ ಬಂದಾಗಲೂ ಕೂಡ ಕಾಲೇಜ್ ಬಿಲ್ಡಿಂಗ್ ಎಲ್ಲ ಕರ್ಕೊಂಡೋಗಿ ಓದಿಸೋದು, ಯಾವ ಸಬ್ಜೆಕ್ಟ್ ಎಕ್ಸಾಮ್ ಇರುತ್ತೆ ಆ ಟೀಚರ್ಸ್ ಎಲ್ಲ ಜೊತೆಗೆ ಇರ್ತಾಯಿದ್ರು ಎಕ್ಸಾಮ್ ಟೈಮಲ್ಲಿ. ಆ ಥರ ತಯಾರಿ ಆಯಿತು.
ತಮಗೆ ಎಷ್ಟು ಫಲಿತಾಂಶ ಬರುವಂಥ ನಿರೀಕ್ಷೆ ಇತ್ತು ದ್ವಿತೀಯ PUCನಲ್ಲಿ? ಇನ್ನೂ ಹೆಚ್ಚಿನದಾಗಿ ಬರುತ್ತೆ ಅಂತ?
ಹಾಂ, ಇತ್ತು. 70% ಬಂತು. ಅದೇ ನಾನು Kannada ಮೀಡಿಯಮಿಂದ ಬಂದರೆ ಸ್ವಲ್ಪ ಕಷ್ಟ ಆಯಿತು ನನಗೆ, MCQ ಅಲ್ಲೇ ಹೋಯಿತು.
ಅಂದರೆ PUC ವಿಭಾಗ ಎಲ್ಲ ತಾವು ಇಂಗ್ಲೀಷ್ ಮೀಡಿಯಂನಲ್ಲೇ ಓದಿರೋಂಥದ್ದು?
First PU, second PU, 10th ತನಕ Kannada ಮೀಡಿಯಮಲ್ಲಿ ಓದಿದ್ದು.
ಆದರೂ
ನಮ್ಮ Saragur ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಆಮೇಲೆ ಸ್ವಲ್ಪ ಭಯ ಇತ್ತು ಸೈನ್ಸ್ ತಗೊಳ್ಳೋದ್ರಿಂದ, ಏನಾಗಲ್ಲ ಫಸ್ಟ್ PU adjust ಮಾಡ್ಕೊಳ್ಳೋದು, ಆಮೇಲೆ ಸೆಕೆಂಡ್ PUCಗೆ ಓದೋದ ಅಂತ ತಗೊಂಡಿದ್ದು.
ಹಾಗೆಯೇ ಈಗ JEE mains ಪರೀಕ್ಷೆಯನ್ನು ಎದುರಿಸ್ತೀರ ಜನವರಿನಲ್ಲಿ, ತದನಂತರ ಈ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯನ್ನು ಎದುರಿಸಿದಂಥ ಸಂದರ್ಭದಲ್ಲಿ, ಆ ಫಲಿತಾಂಶ ಪ್ರಕಟ ಆದಂಥ ಸಂದರ್ಭದಲ್ಲಿ ಯಾವಾಗ ಈ ಅಡ್ವಾನ್ಸ್ ಎಕ್ಸಾಮ್ನು ನಿಗದಿಯಾಗಿತ್ತು, ಅದಕ್ಕೆ ಯಾವ ರೀತಿ ತಯಾರಿಯನ್ನು ನಡೆಸ್ಕೊಂಡ್ರಿ, ಇದಕ್ಕೆಲ್ಲ ಉಪನ್ಯಾಸಕರು ಯಾವ ರೀತಿ ಎಲ್ಲ ಸಹಕಾರ ಕೊಟ್ಟರು?
ನಾವು ರಜದಲ್ಲಿ ಮನೇಲಿ ಅಡ್ವಾನ್ಸ್ ಎಲಿಜಿಬಲ್ ಆಗಿರೋದು ಗೊತ್ತಿತ್ತು, ಮೇನ್ಸು ಅಡ್ವಾನ್ಸ್ಗೆ ಎಲಿಜಿಬಲ್ ಆಗಿದ್ದೀವಿ ಅಂತ. ಆಮೇಲೆ ಮತ್ತೆ ಕಾಲೇಜ್ ಕಡೆಯಿಂದ ಕಾಲ್ ಮಾಡಿದ್ರು, ಡೆಲ್ಲಿಲಿ ಕೋಚಿಂಗ್ ಇದೆ ಅಂತ. ನಮ್ಮ ಕಾಲೇಜಿಂದ 4 ಜನ ಸೆಲೆಕ್ಟ್ ಆಗಿದ್ವಿ ಮೇನ್ಸಲ್ಲಿ ಸೆಲೆಕ್ಟ್ ಆಗಿ ಅಡ್ವಾನ್ಸ್ ಬರೆಯೋದಕ್ಕೆ. ಆವಾಗ ಕಾಲ್ ಮಾಡಿದಾಗ ಡೆಲ್ಲಿ ಕಳಿಸ್ಕೊಟ್ರು ನಮ್ಮನ್ನ, ಫ್ಲೈಟ್ ಎಲ್ಲ ಬುಕ್ ಮಾಡಿ ಕಾಲೇಜ್ ಕಡೆಯಿಂದನೇ. ಅಲ್ಲಿ ನಮಗೆ ಕೋಚಿಂಗ್ ಇತ್ತು, ಅಡ್ವಾನ್ಸ್ ಕೋಚಿಂಗು ಡೆಲ್ಲಿಲಿ. ಅಲ್ಲಿಂದ ಬಂದು 3 ಡೇಸ್ ಅಷ್ಟೇ ಇದ್ದಿದ್ದು. 18ಗೆ ಎಕ್ಸಾಮ್ ಇತ್ತು, ಅಡ್ವಾನ್ಸ್ ಎಕ್ಸಾಮು ಮೇ 18 ಎಕ್ಸಾಮ್ ಇತ್ತು. ಅಲ್ಲಿ ತನಕ ನಾವು ಅಡ್ವಾನ್ಸ್ ಡೆಲ್ಲಿಲಿ ಕೋಚಿಂಗ್ ತಗೊಂಡಿದ್ದು, 15 ಡೇಸು ಅಲ್ಲಿ ಕೋಚಿಂಗ್ ತಗೊಂಡ್ವಿ.
ಅಲ್ಲಿ ಯಾವ ರೀತಿ ತರಬೇತಿಯನ್ನು ಕೊಟ್ಟರು ನಮಗೆ ಈ ಅಡ್ವಾನ್ಸ್ ಎಕ್ಸಾಮ್ಗೆ?
ಅಲ್ಲೂ ಚೆನ್ನಾಗಿ ಮಾಡಿದ್ರು. ಅಲ್ಲಿ ಟೈಮ್ ಕಡಿಮೆ ಇದ್ದಿದ್ದರಿಂದ ಅಡ್ವಾನ್ಸ್ಗೆ 15 ಡೇಸ್ ಅಷ್ಟೇ ಇದ್ದಿದ್ದು. ಮತ್ತು ಸಡನ್ನಾಗಿ ಬಂದ ತಕ್ಷಣ ಎಕ್ಸಾಮ್ ಬರೆಯೋಕ್ಕಾಗಲ್ಲ ಅಂತ 2-3 ದಿನ ಮುಂಚೆನೇ ಬಂದ್ವಿ ನಾವು ಕರ್ನಾಟಕಕ್ಕೆ. ಟೈಮ್ ಕಡಿಮೆ ಇದ್ದಿದ್ದರಿಂದ ನೈಟ್ ಕ್ಲಾಸ್ ಎಲ್ಲ ಮಾಡ್ತಾಯಿದ್ರು ಅಲ್ಲೂ. ಹಾಸ್ಟೆಲ್ ವ್ಯವಸ್ಥೆ, ಊಟ ವ್ಯವಸ್ಥೆ ಎಲ್ಲ ಒಂದೇ ಕಡೆ ಇತ್ತು, ಟೈಮ್ ಎಲ್ಲೂ ವೇಸ್ಟ್ ಆಗಲಿಲ್ಲ ಅಲ್ಲೂ. ರಾಷ್ಟ್ರಪತಿ ಅವರ ಭೇಟಿಯಾದ ದಿನ ಬಿಟ್ಟು ಇನ್ನೆಲ್ಲ ದಿನವೂ ಕ್ಲಾಸ್ ಮಾಡಿದ್ರು, ನೈಟ್ ಕ್ಲಾಸ್ ಎಲ್ಲ ಮಾಡ್ತಾಯಿದ್ರು, ಅದು ಯೂಸ್ ಆಯಿತು.
ಯಾವ ಉಪನ್ಯಾಸಕರು ತಮಗೆ ತರಗತಿಗಳನ್ನು ತಗೋತಾ ಇದ್ರು ಈ ಅಡ್ವಾನ್ಸ್ ಪರೀಕ್ಷೆಯನ್ನು ಎದುರಿಸೋದಕ್ಕೆ?
ಫೇಸ್ and IIT faculty ತಗೋತಾ ಇದ್ರು ನಮಗೆ ಅಲ್ಲಿ ಡೆಲ್ಲಿಲಿ.
ಸಂಪೂರ್ಣವಾಗಿ ಇಂಗ್ಲೀಷ್ನಲ್ಲೇ ಪಾಠಗಳನ್ನ ಮಾಡ್ತಾ ಇದ್ರು.
ಇಂಗ್ಲೀಷ್, ಹಿಂದಿ ಜಾಸ್ತಿ ಸ್ಟೂಡೆಂಟು ಅಲ್ಲಿ ಹಿಂದಿಲೇ ಇದ್ದಿದ್ದು. ಆ ಕಡೆ ಬೇರೆ ಸ್ಟೇಟಿಂದ ಬಂದಿದ್ದವರು. ನಮ್ಗೆ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾಯಿದ್ರು, ಯಾರು ಇಂಗ್ಲೀಷ್ ಕಂಫರ್ಟೇಬಲ್ ಅವ್ರಿಗೆ.
ಈಗ ತಾವು ಪ್ರಾಥಮಿಕ ಶಿಕ್ಷಣದಿಂದ ಪ್ರೌಢಶಾಲಾ ಶಿಕ್ಷಣ ತನಕ Kannada ಮಾಧ್ಯಮದಲ್ಲಿ ಓದಂಥವ್ರು, ತದನಂತರ ಈಗ PUC ಶಿಕ್ಷಣಕ್ಕೆ ಸಡನ್ ಆಗಿ ಇಂಗ್ಲೀಷ್ ಮಾಧ್ಯಮಕ್ಕೆ ಬರ್ತೀರಾ. ತಾವು ಈ ರೀತಿ ಗ್ರಾಮೀಣ ಭಾಗದಲ್ಲಿ ಓದಿ ಈ ದೆಹಲಿಗೆ ಪ್ರಯಾಣವನ್ನ ಮಾಡಿ JEE advance ಪರೀಕ್ಷೆಯನ್ನು ಎದುರಿಸಿದ್ದಕ್ಕೆ ತರಬೇತಿಯನ್ನು ಪಡ್ಕೊಂಡಿದ್ದು, ಇದರ ಸಂಪೂರ್ಣ ಪ್ರಯಾಣದ ಅನುಭವ ಹೇಗಿತ್ತು? ತಮ್ಗೇನಾದ್ರು ಅನ್ಸಿತ್ತಾ ದೇಶದ ರಾಜಧಾನಿಗೆ ಹೋಗ್ತೀನಿ, ಅಲ್ಲಿ ಈ ಥರ ಒಂದು ಎಕ್ಸಾಮ್ಗೆ ತರಬೇತಿಯನ್ನು ಪಡ್ಕೋತೀನಿ, ಜೊತೆಗೆ ರಾಷ್ಟ್ರಪತಿಯನ್ನ ಭೇಟಿ ಆಗ್ತೀನಿ, ಅದೊಂದು ತಮ್ಗೇನಾದ್ರು ಗುರಿ ಇತ್ತ, ಕನಸಿತ್ತ ಆ ಥರ?
ಅನ್ಕೊಂಡಿರ್ಲಿಲ್ಲ ಹೋಗ್ತೀನಿ ಅವ್ರನ್ನ ಭೇಟಿ ಆಗ್ತೀವಿ ಅಂತ.
ನಾವು Saragur ಲ್ಲೇ ಓದಿದ್ದು 10th ತನಕ. ಚೆನ್ನಾಗಿತ್ತು. ಆವಾಗ ಸಡನ್ನಾಗಿ ಇಂಗ್ಲೀಷ್ ಮೀಡಿಯಮ್ಗೂ ತುಂಬ ಭಯ ಆಯಿತು ಸ್ಟಾರ್ಟಿಂಗ್, ಏನೂ ಅರ್ಥ ಆಗ್ತಿರ್ಲಿಲ್ಲ ನನಗೆ.
ಹ್ಮ್
ಆವಾಗ ಟೀಚರ್ಸ್ ಎಲ್ಲ ಹೇಳಿದ್ರು, ಹಂಗೆ Kannada ಮೀಡಿಯಮಿಂದ ಬಂದಾಗ ಸಡನ್ನಾಗಿ ಏನೂ ಅರ್ಥ ಆಗಲ್ಲ, ಹಾಗಂತ ಸ್ಟಾರ್ಟಿಂಗ್ ಭಯ ಪಟ್ಕೊಂಡು ಚೇಂಜ್ ಮಾಡ್ಕೊಳ್ಳೋದು, ಆರ್ಟ್ಸು ಆ ಥರ ಎಲ್ಲ ಮಾಡಬೇಡಿ ಅಂತ ಹೇಳಿದರು.
ಹ್ಮ್ ಹ್ಮ್
ಎಲ್ಲ ಹೇಳಿದ್ರಿಂದ ನಾನು ಹಾಗೆ ಅಂದ್ಕೊಂಡಿದ್ದೆ, ಫಸ್ಟ್ PUC ಅಲ್ವಾ, ಏನಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋದು ಇದೊಂದು ವರ್ಷ, ನೆಕ್ಸ್ಟ್ ಇಯರ್ ಈಸಿ ಆಗ್ಬೋದು ಅಂತ ಆ ನಂಬಿಕೆ ಮೇಲೆ ತಗೊಂಡಿದ್ದು.
ಹ್ಮ್
ನನ್ನ ಚಿಕ್ಕ ವಯಸ್ಸಿಂದನೂ ಸೈನ್ಸೇ ತಗೋಬೇಕು, ಗೊತ್ತಿತ್ತು Kannada ಮೀಡಿಯಮಿಂದ ಹೋದರೆ ಕಷ್ಟ ಅಂತ.
ಹ್ಮ್
ಆದರೂ ನನಗೊಂಥರ ಚಿಕ್ಕದಿಂದ ಆಸೆ ಇತ್ತು ಸೈನ್ಸೇ ತಗೋಬೇಕು, ಫೇಲ್ ಆದರೂ ಪರವಾಗಿಲ್ಲ ಸೈನ್ಸ್ ತಗೊಂಡೆ ಫೇಲ್ ಆಗೋದ ಅಂತ.
ಹ್ಮ್
ಇನ್ನು ರಾಷ್ಟ್ರಪತಿಯವ್ರು ಭೇಟಿ ಆಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ಆಗಿದ್ದು ಅದು.
ಹ್ಮ್
ನಾವು JEE mains ಬರಿಬೇಕಾದ್ರೂ ಗೊತ್ತಿರಲಿಲ್ಲ ಅಡ್ವಾನ್ಸ್ಗೆ ಅಲ್ಲಿ ಕೋಚಿಂಗ್ ಇರುತ್ತೆ ಅಂತ.
ಹಾ
ಹಾಲಿಡೇಸಲ್ಲಿ ಮನೇಲಿದ್ದಾಗ ಗೊತ್ತಾಗಿದ್ದು, ಕಾಲೇಜ್ ಕಡೆಯಿಂದ ಫೋನ್ ಮಾಡಿ ಆವಾಗ ಗೊತ್ತಾಗಿ ಕಳಿಸ್ಕೊಟ್ಟಿದ್ದು.
ಹ್ಮ್ ಹ್ಮ್ ರಾಷ್ಟ್ರಪತಿಗಳು ಭೇಟಿಯಾದಾಗ ಅವ್ರು ಏನಂತ ವಿಶ್ ಮಾಡಿದ್ರು ತಮಗೆ?
ಎಲ್ರಿಗೂ ತುಂಬ ಮೋಟಿವೇಶನ್ ಮಾಡಿದ್ರು ಅವರು, ಚೆನ್ನಾಗಿ ಮಾತಾಡ್ಸಿದ್ರು ಮಕ್ಕಳ ಜೊತೆ ಎಲ್ಲ.
ಹ್ಮ್
ಅವ್ರ ಜೊತೆ ಫೋಟೋ ಎಲ್ಲ ತಗೊಂಡಾದ್ಮೇಲೆ ಮೋಟಿವೇಶನ್ ಚೆನ್ನಾಗಿ ಮಾಡಿದ್ರು ರಾಷ್ಟ್ರಪತಿ ಅವರು. ಮತ್ತು ಅವ್ರು ತುಂಬ ಸರಳವಾಗಿದ್ದಿದ್ದು ನಂಗೆ ತುಂಬ ಇಷ್ಟ ಆಗಿದ್ದು.
ಹ್ಮ್
ತುಂಬ ಸರಳ ವ್ಯಕ್ತಿ ಅವರು, ಸಿಂಪಲಾಗೆ ಬಂದಿದ್ರು, ಎಲ್ರಿಗೂ ಮೋಟಿವೇಶನ್ ಮಾಡಿದ್ರು.
ಹ್ಮ್ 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 ಮತ್ತೆ ಈಗ ಅಡ್ವಾನ್ಸ್ ಎಕ್ಸಾಮ್ ಮತ್ತೆ ಕರ್ನಾಟಕದಲ್ಲಿತ್ತ, ಅಲ್ಲಿಂದ ಬಂದು ಕರ್ನಾಟಕದಲ್ಲಿ ಯಾವ ರೀತಿ ಪರೀಕ್ಷೆಯನ್ನು ಎದುರಿಸಿದ್ರಿ? ಎಲ್ಲಿ ನಡೀತು ಈ ಅಡ್ವಾನ್ಸ್ ಎಕ್ಸಾಮ್?
ನಾವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಹಾಕೋಬೇಕು ಎಲ್ಲಿ ಬೇಕು ಅಂತ ಫಸ್ಟ್ ಪ್ರಿಯಾರಿಟಿ ನಾವು ಮೈಸೂರಿಗೆ ಹಾಕಿದ್ದು.
ಹಾ
ನಾವು ಗೊತ್ತಿತ್ತು ಎಕ್ಸಾಮ್ ಟೈಮ್ ಅಷ್ಟಲ್ಲಿ ಬರ್ತೀವಿ ವಾಪಸ್ಸು ಡೆಲ್ಲಿಯಿಂದ ಅಂತ ಮೈಸೂರಲ್ಲಿ ಹಾಕಿದ್ದು.
ಹ್ಮ್
ಮೈಸೂರಲ್ಲಿ ಹೆಬ್ಬಾಳಲ್ಲಿ ಕ್ಯಾನ್ಸರ್ ಹಾಸ್ಪಿಟ್ಲ್ ಆಪೋಸಿಟ್ ಜ್ಯೋತಿರ್ಗಮಯ್ಯ ಅಂತ ಐತೆ, ಅಲ್ಲಿ ಎಕ್ಸಾಮ್ ಇದ್ದಿದ್ದು ಅಡ್ವಾನ್ಸು.
ಹ್ಮ್
ಮೇನ್ಸು ಅಲ್ಲೇ ಇದ್ದಿದ್ದು, ಅಡ್ವಾನ್ಸು ಅಲ್ಲೇ ಬಿದ್ದಿದ್ದು ನಮಗೆ ಎಕ್ಸಾಮು.
ಹ್ಮ್
ಮೊದಲೇ ಡೆಲ್ಲಿಗೆ ಹೋಗೋಕ್ಕಿಂತ ಮುಂಚೆನೇ ಅಪ್ಲಿಕೇಶನ್ ಹಾಕಿದ್ದೆ, ಯಾಕಂದರೆ ಟೈಮ್ ಇರುತ್ತೆ ಇಷ್ಟು ದಿನದೊಳಗಡೆನೆ ಹಾಕಬೇಕು ಅಂತ.
ಹ್ಮ್
ಅಪ್ಲಿಕೇಶನ್ ಹಾಕಿ ಹೋಗಿದ್ದರಿಂದ ಗೊತ್ತಿತ್ತು ಮೈಸೂರಲ್ಲೇ ಅಂತ.
ಹ್ಮ್
ಅಲ್ಲಿಂದ ಬಂದ್ವಿ, ಮತ್ತು ಎಕ್ಸಾಮ್ಗೆ ಮೈಸೂರಲ್ಲೇ ಬರ್ತಿದ್ದು.
ಹ್ಮ್ ಹ್ಮ್ ಈ ಮೇನ್ಸ್ ಎಕ್ಸಾಮ್ಗೂ ಮತ್ತು ಅಡ್ವಾನ್ಸ್ ಎಕ್ಸಾಮ್ಗೂ ಏನು ವ್ಯತ್ಯಾಸ ಇರುತ್ತೆ? ಎಷ್ಟು ವಿಷಯಗಳಲ್ಲಾಗಿರ್ಬೋದು, ಪಠ್ಯಕ್ರಮಗಳಲ್ಲಾಗಿರ್ಬೋದು, ಏನು ವ್ಯತ್ಯಾಸ ಕಂಡು ಬಂತು?
ಮೇನ್ಸ್ಗಿಂತ ಅಡ್ವಾನ್ಸ್ ಟಫ್ ಇರುತ್ತೆ.
ಹಾಂ
ಮತ್ತು ಮೇನ್ಸ್ ಎಲ್ಲ ಸೆಕ್ಷನಲ್ಲೂ -1 ನೆಗೆಟಿವ್ ಮಾರ್ಕ್ಸ್ ಇರುತ್ತೆ.
ಹ್ಮ್
ಅಡ್ವಾನ್ಸಲ್ಲಿ ಒಂದೊಂದು ಸೆಕ್ಷನ್ 2 ಅಲ್ಲಿ -2 ಇರುತ್ತೆ ನೆಗೆಟಿವ್ ಮಾರ್ಕ್ಸು.
ಹಾಂ
ನಾವು ಜಾಸ್ತಿ ನೆಗೆಟಿವ್ ಮಾರ್ಕ್ಸ್ಗೆ ಗಮನ ಕೊಡಬೇಕು, ಯಾಕಂದರೆ ಸರಿ ಬರ್ದಿಲ್ಲ ಅಂದರೆ ಬರ್ದಿರೋದ್ರಲ್ಲೂ ಮಾರ್ಕ್ಸ್ ಹೋಗುತ್ತಲ್ಲ, ಅದಕ್ಕೆ.
ಹ್ಮ್ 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 ಈ ಅಡ್ವಾನ್ಸ್ ಪರೀಕ್ಷೆಯ ಫಲಿತಾಂಶ ಯಾವಾಗ ಬಂತು? ಆ ಫಲಿತಾಂಶದ ಹೇಗಿತ್ತು?
ಅಡ್ವಾನ್ಸು ಇವಾಗ ಸ್ವಲ್ಪ ದಿನದಲ್ಲಿ ಬಂತು. ಅಡ್ವಾನ್ಸ್ ನಂದು ಕ್ಲಿಯರ್ ಆಗಿಲ್ಲ.
ಹ್ಮ್
ಮೇನ್ಸ್ ಬೇಸ್ ಮೇಲೂ NITಗೆ ಹೋಗ್ಬೋದು. ಯಾರೂ ಅಡ್ವಾನ್ಸ್ ಕ್ಲಿಯರ್ ಆಗಿರಲ್ಲ.
ಹ್ಮ್
ಅಡ್ವಾನ್ಸ್ ಕ್ಲಿಯರ್ ಮಾಡೋರಿಗೆ IITಲಿ ಸೀಟ್ ಸಿಗುತ್ತೆ.
ಹಾಂ
ಮತ್ತು ಮೇನ್ಸ್ ಬೇಸ್ ಮೇಲೆ ನಾವು NITಗೆ ಹೋಗ್ಬೋದು.
ಹ್ಮ್ ಈಗ ತಾವು ಈ ರೀತಿ ಬಾಲ್ಯದಿಂದ Kannada ಮಾಧ್ಯಮ ಶಾಲೆಯನ್ನ ಓದಿ ಈ ಥರ PUCನಲ್ಲಿ JEE ಎಕ್ಸಾಮನ್ನು ತಗೊಂಡು ದೆಹಲಿಗೆ ಹೋಗಿ ಅಲ್ಲೂ ಕೂಡ ತರಬೇತಿಯನ್ನು ಪಡ್ಕೊಂಡು ರಾಷ್ಟ್ರಪತಿಯನ್ನ ಭೇಟಿಯಾಗಿ ಬಂದಿದ್ದು ತಮ್ಮ ಕುಟುಂಬದವರಿಗೆಲ್ಲ ಎಷ್ಟು ಖುಷಿ ನೀಡಿದೆ? ಅವರು ನಿಮ್ಮ ಜೊತೆ ಯಾವ ರೀತಿ ಎಲ್ಲ ಖುಷಿಯನ್ನು ಹಂಚ್ಕೊಂಡ್ರು?
ಅವ್ರು ಕಳಿಸಿದ್ದಕ್ಕೆ ಅಲ್ಲಿ ಹೋಗೋಕ್ಕಾಗಿದ್ದು. ನಮ್ಮ ಕುಟುಂಬದವ್ರ ಜೊತೆಗೆ ನಮ್ಮ ಊರವರು ಕೂಡ, ನಮ್ಮದು ಚಿಕ್ಕ ಹಳ್ಳಿ, ತುಂಬ ಚಿಕ್ಕ ಊರು.
ಹ್ಮ್ ಹ್ಮ್
ಯಾರಾದರೂ ಒಬ್ಬರು ಏನಾದರೂ ಸಾಧನೆ ಮಾಡಿದ್ರೆ ಇಡೀ ಊರೇ ಖುಷಿ ಪಡುತ್ತೆ, ಆ ಥರ ಹಳ್ಳಿ ನಮ್ಮದು.
ಹೌದು.
ನಮ್ಮ ಮನೆಯವರು ಅಷ್ಟೇ ಅಲ್ಲ, ನಮ್ಮ ಊರವ್ರಿಗೂ ತುಂಬ ಖುಷಿ ಆಯಿತು. ಎಲ್ಲರೂ ವಿಶ್ ಮಾಡಿದ್ರು, ಹೋಗ್ಬಾ ಹುಷಾರಾಗಿ ಅಂತ.
ಹ್ಮ್
ಮನೇಲೆಲ್ಲ ಕಳಿಸ್ಕೊಟ್ರು ಖುಷಿಯಿಂದ. ನನಗಿಂತ ಅವ್ರಿಗೆ ತುಂಬ ಖುಷಿಯಾಗಿದೆ. ಮತ್ತು ನನಗೆ ನಾನು ಅಲ್ಲಿ ಹೋಗಿದ್ದು ಬಂದೆ ಅನ್ನೋ ಖುಷಿಗಿಂತ ನನ್ನಿಂದ ಎಲ್ಲ ಖುಷಿ ಇದ್ರಲ್ಲ ನಾನು ಹೋಗ್ತಿದ್ದೀನಿ ಅಂತ, ಅವ್ರ ಖುಷಿಲೇ ನಂಗೆ ಜಾಸ್ತಿ ಖುಷಿ ಅನ್ನಿಸ್ತು.
ಹ್ಮ್ ಹ್ಮ್ ಹಾಗೇನೆ ಕಾಲೇಜಿನ ಆಡಳಿತ ಮಂಡಳಿ ಮತ್ತು ಉಪನ್ಯಾಸಕ ವರ್ಗದವರಿಗೆ ಎಷ್ಟು ಖುಷಿ ಆಯಿತು ತಾವು ಈ ರೀತಿ ದೆಹಲಿ ತನಕ ಹೋಗಿ ಬಂದಿದ್ದು?
ಅವ್ರಿಗೂ ಪ್ರಿನ್ಸಿಪಲ್ ಸರು ಮತ್ತು ಕಾಲೇಜ್ ಲೆಕ್ಚರ್ಸ್ ಎಲ್ರಿಗೂ ಖುಷಿ ಆಯಿತು.
ಹ್ಮ್.
ಅವರೇ ಎಲ್ಲ ಜೊತೆಗೆ ನಮ್ಮ ಕಾಲೇಜಿಂದನೇ ಒಬ್ಬರು ಲೆಕ್ಚರ್ ನಮ್ಮ ಜೊತೆ ಕಳಿಸಿ ಅಲ್ಲಿ ಕಳಿಸ್ಕೊಟ್ಟಿದ್ರು.
ಹಾ. ಹ್ಮ್.
ಅವರು ತುಂಬ ಖುಷಿ ಪಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹಾಗಿದ್ರೆ ತಮ್ಮ ಈ ದ್ವಿತೀಯ PUC ಶಿಕ್ಷಣ ಮತ್ತೆ JEE ಪರೀಕ್ಷೆಯನ್ನು ಎದುರಿಸಿದ್ದಾಗಿರ್ಬೋದು, ಇದೆಲ್ಲ ಒಂದು ಕಡೆ ಆದರೆ ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು? ಆ ಗುರಿಗಳನ್ನು ಈಡೇರಿಸ್ಕೊಳ್ಳೋ ನಿಟ್ಟಿನಲ್ಲಿ ಈಗಲಿಂದ ಏನೆಲ್ಲ ಪ್ರಯತ್ನಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ನನಗೆ ಮೊದಲು ಚಿಕ್ಕವರಿಂದ ಇದ್ದಿದ್ದು ಮೆಡಿಕಲ್ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದ್ದಿದ್ದು.
ಹಾ.
ಆದರೆ ನನಗೆ ಜಾಸ್ತಿ ಆಪರ್ಚುನಿಟಿ ಸಿಕ್ಕಿದ್ದು ಇಂಜಿನಿಯರಿಂಗ್ ಫೀಲ್ಡಲ್ಲಿ.
ಹ್ಮ್.
ನೆಕ್ಸ್ಟು ಒಳ್ಳೆ ಕಡೆ ಕ್ಯಾಂಪಸ್ ಸೆಲೆಕ್ಷನ್ ಎಲ್ಲ ಮಾಡ್ಕೋಬೇಕು.
ಹ್ಮ್.
ನಂಗೆ ಚಿಕ್ಕರಿಂದ ಗುರಿ ಅಂದರೆ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಕೆಲಸ ತಗೊಂಡು ಅಂತ.
ಹ್ಮ್.
ಅದೇ ಗುರೀಲಿ ಇದ್ದೀನಿ. ನೆಕ್ಸ್ಟು ಇವಾಗ ಓದಿ ಒಂದು ಜಾಬ್ ತಗೊಂಡು ಹುಡುಗರು ಮಾತ್ರ ಅಲ್ಲ, ಹುಡುಗಿರು ನೋಡ್ಕೋತಾರೆ ಅಪ್ಪ ಅಮ್ಮನ ಅನ್ನೋದನ್ನ ತೋರಿಸ್ಬೇಕು.
ಹ್ಮ್.
ಅದೇ ನನ್ನ ಗುರಿ ಚಿಕ್ಕ ವಯಸ್ಸಿಂದ, ಅಪ್ಪ ಅಮ್ಮನ್ನ ನಾನು ದುಡ್ದು ನೋಡ್ಕೋಬೇಕು ಅಂತ ಅಷ್ಟೇ.
ಹ್ಮ್ ಹ್ಮ್. ಮುಂದೆ ಯಾವ ಶಿಕ್ಷಣವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಈಗ?
ನೋಡೋದು ಇವಾಗ ಇಂಜಿನಿಯರಿಂಗ್ NITಗೆ ಹೋಗೋದ ಅಂತ ಅಂದ್ಕೊಂಡಿದ್ದೆ, ಇಲ್ಲ BSc nursing ಮಾಡೋದ ಅಂತ ಪ್ಲ್ಯಾನ್ ಇದೆ.
ಹ್ಮ್.
ಮನೇಲಿ ಹೇಳ್ತಾ ಇದ್ದಾರೆ, ನೋಡೋದು.
ಹ್ಮ್. ಹ್ಮ್.
ಇನ್ನೂ ಅಡ್ಮಿಷನ್ ಆಗಿಲ್ಲ, ಆಗಬೇಕು ಇವಾಗ.
ಹ್ಮ್ ಹ್ಮ್. ನಿಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಈಗ ಅದೇ ರೀತಿ ಈಗ ತಾವು ಹೇಗೆ ದ್ವಿತೀಯ PUC ಪರೀಕ್ಷೆಯನ್ನು ಮುಗಿಸಿ ಬಂದ್ರಿ, ಅದೇ ರೀತಿ ಈಗ ಹೊಸ ಸಾಲಿನ ವಿದ್ಯಾರ್ಥಿಗಳು ದ್ವಿತೀಯ PUC ತರಗತಿಗೆ ಹಾಜರಾಗ್ತಾ ಇದ್ದಾರೆ. ಅವರು ಇದೇ ರೀತಿ ತರಗತಿಯಲ್ಲಿ ಒಂದು ಉತ್ತಮವಾದ ಪಠ್ಯಕ್ರಮಗಳನ್ನು ಕೇಳೋ ಮುಖಾಂತರ ಒಂದು ದ್ವಿತೀಯ PUC ಪರೀಕ್ಷೆಯಲ್ಲಿ ಒಂದು ಉತ್ತಮವಾದ ಸಾಧನೆಯನ್ನು ಮಾಡೋ ನಿಟ್ಟಿನಲ್ಲಿ ತಮ್ಮ ಅನುಭವದ ಪ್ರಕಾರ ತಾವೇನು ಸಲಹೆ ಕೊಡ್ತೀರಾ? ಅದರಲ್ಲೂ ಈ ರೀತಿ Kannada ಮಾಧ್ಯಮದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
Kannada ಮೀಡಿಯಮ್ಮು ಅಂತೇನು ಅದೇನು ಮ್ಯಾಟ್ರೇ ಅಲ್ಲ, ಓದಿದ್ರೆ ಚೆನ್ನಾಗಿ ಓದ್ಬೋದು.
ಹ್ಮ್.
ಈಗ ನಮ್ಮ ಶಾಲೆಯಲ್ಲೂ ಕೂಡ ಟಾಪರು Kannada ಮೀಡಿಯಮ್ ಹುಡುಗನೇ ನಮ್ಮ ಕ್ಲಾಸಲ್ಲಿಂದ ಹೋಗಿರೋದು.
ಹಾ.
Kannada ಮೀಡಿಯಮ್ಮು ಮಕ್ಕಳು ಚೆನ್ನಾಗಿ ಓದ್ತಾರೆ ನಿಜವಾಗ್ಲೂ. ಆ Kannada ಮೀಡಿಯಮ್ಮು ನಾವು ನಮ್ಮ ಕೈಲೆಲ್ಲ ಆಗಲ್ಲ, ಸೈನ್ಸ್ ಏನು ತಗೊಳಕ್ಕೆಲ್ಲ ಆಗಲ್ಲ, ಕಷ್ಟ ಇರುತ್ತೆ, ಇಂಗ್ಲೀಷು ಕನ್ನಡದಲ್ಲಿ ಓದಿರೋದು, ಆ ಥರ ಏನೂ ಅನ್ಕೋಬಾರ್ದು. ಏನು ಇಲ್ಲ, ಓದಿದ್ರೆ ಯಾವುದೂ ಕಷ್ಟ ಇಲ್ಲ. ಮತ್ತು ಓದೋ ವಿಷಯದಲ್ಲಿ ಬಂದರೆ ಏನು ಅವತ್ತಿಂದ ಅವತ್ತೇ ಓದಬೇಕು.
ಹ್ಮ್.
ಮತ್ತು ಇವಾಗಿರೋ ತುಂಬ ಕಾಂಪಿಟೇಟಿವ್ ಇದೆ ಪ್ರಪಂಚ, ಎಲ್ರಿಗೂ ಗೊತ್ತಿರೋ ಹಾಗೆ.
ಹ್ಮ್.
ನಾವು ಬೋರ್ಡ್ ಎಕ್ಸಾಮ್ ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳು NEET, JEE, CET ಆಗಿರ್ಬೋದು, ಈ ಥರ ಎಕ್ಸಾಮ್ಗಳಿಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು ಜಾಸ್ತಿ.
ಹ್ಮ್.
ಅವತ್ತಿಂದ ಅವತ್ತೇ ಓದಿ, ಮತ್ತು ಬೋರ್ಡ್ ಎಕ್ಸಾಮ್ ಜೊತೆಗೆ ಅದನ್ನು ಕೂಡ ಅದಕ್ಕೂ ಸ್ವಲ್ಪ ಒತ್ತಡ ಕೊಡಬೇಕು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಅಂತ ಹೇಳ್ತೀನಿ.
ಹ್ಮ್. ಹ್ಮ್. ಜೊತೆಗೆ ಈ JEE ಪರೀಕ್ಷೆಯನ್ನು ಎದುರಿಸುವ ನಿಟ್ಟಿನಲ್ಲಿ ಆ ವಿದ್ಯಾರ್ಥಿಗಳಿಗೆ ಏನು ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
JEEಗೂ ಅಷ್ಟೇ, ಅದಕ್ಕೂ ಲಾಂಗ್ ಪ್ರಿಪ್ರೇಷನ್ ಅವಶ್ಯಕತೆ ಇರುತ್ತೆ.
ಹ್ಮ್.
ಮೇನ್ಸ್ ಸ್ವಲ್ಪ ಈಸಿ ಇರುತ್ತೆ, ಅಡ್ವಾನ್ಸ್ ತುಂಬ ಟಫ್ ಇರುತ್ತೆ.
ಹ್ಮ್.
ಅದಕ್ಕೋಸ್ಕರ ಇವಾಗಿಂದನೇ ಫಸ್ಟ್ PU ಏನು ಜಾಯಿನ್ ಆಗ್ತಾರೆ, ಫಸ್ಟ್ PUಯಿಂದನೇ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ಒಳ್ಳೆಯದು.
ಹ್ಮ್.
ಇನ್ನು ಚೆನ್ನಾಗಿ ಸ್ಕೋರ್ ಮಾಡಿ ಅಡ್ವಾನ್ಸ್ ಎಲ್ಲ ಕ್ಲಿಯರ್ ಮಾಡ್ಬೋದು.
ಹ್ಮ್. ಹ್ಮ್.
ಮತ್ತು ಕಾಲೇಜ್ ಕಡೆಯಿಂದನೂ ಸಪೋರ್ಟ್ ಇರಬೇಕು ಅಂತ ಹೇಳ್ತೀನಿ.
ಬಹಳ ಸಂತೋಷ ಕೌಸಲ್ಯ ಅವರೇ, ಸಾಕಷ್ಟು ವಿಚಾರಗಳನ್ನ, ಶಿಕ್ಷಣದ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಿದ್ವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನ ಕೇಳ್ತಾ ಇರುವಂತ ನಮ್ಮ Janadhwani ಕೇಳುಗರಿಗಾಗಿರ್ಬೋದು, ಪೋಷಕರಿಗಾಗಿರ್ಬೋದು ಅಥವಾ ಯುವ ವಿದ್ಯಾರ್ಥಿಗಳಿಗಾಗಿರ್ಬೋದು, ಏನ್ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
Janadhwani ಮೊದಲನೇದಾಗಿ ಎಲ್ಲರೂ ಕೇಳಿ ಜನಧ್ವನಿಗಳನ್ನ, ರೇಡಿಯೋ FMಗಳು. ಇವಾಗ TV mobile ಎಲ್ಲ ಬಂದಿರೋದ್ರಿಂದ ಕಡಿಮೆ ಆಗ್ಬಿಟ್ಟಿದೆ ಕೇಳೋದು. ಆ ಥರ ಮಾಡಬೇಡಿ, ಎಲ್ಲರೂ ಕೇಳಿ. ನಮ್ಮ ಮನೇಲಂತೂ ಕೇಳ್ತಾ ಇರ್ತೀವಿ ಚಿಕ್ಕರಿಂದನೂ 19.8 Janadhwani.
ಹ್ಮ್
ಅದರಲ್ಲೂ ನಮ್ಮ ತಾಲೂಕುದು ಸರ್ಗೂರ್ದು ಅಂದರೆ ನಾವೇ ಬೆಳೆಸಬೇಕು ಅದನ್ನು.
ಹ್ಮ್
ಮೊದಲನೇದಾಗಿ ಎಲ್ಲರೂ ಜನಧ್ವನಿನ ಕೇಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಪೋಷಕರಿಗೆ ಹೇಳಬೇಕು ಅಂದರೆ ಮಕ್ಕಳನ್ನ ಓದಿಸಿ.
ಹ್ಮ್
ಎಲ್ಲರೂ ಮಾಮೂಲಿ ನಮ್ಮ ಹಳ್ಳಿ ಕಡೆ ಎಲ್ಲ ಒಂದು ಮದುವೆ ಮಾಡಿದ್ರೆ ಎಲ್ಲ ಮುಗೀತು ನಮ್ಮ ಜವಾಬ್ದಾರಿ ಅಂತ ಅನ್ಕೋತಾರೆ.
ಹ್ಮ್
ಆ ಥರ ಮಾಡೋಕೆ ಹೋಗಬೇಡಿ, ಓದಿಸಿ ಮಕ್ಕಳನ್ನ. ನೀವು ಕೆಲವ್ರು ಪೇರೆಂಟ್ಸ್ ಓದೋಕ್ಕಾಗಿರಲ್ಲ, ನೀವೇನಾಗಬೇಕು ಅಂತ ನಿಮ್ಮ ಕನಸಿರುತ್ತೆ, ಯಾರು ಓದೋಕ್ಕಾಗಿರಲ್ಲ.
ಹೌದು.
ಅದನ್ನು ನಿಮ್ಮ ಮಕ್ಕಳ ಮೂಲಕ ನಿರ್ವಹಿಸ್ಕೊಳ್ಳಿ ಕನಸುಗಳನ್ನ, ಮಕ್ಕಳನ್ನ ಓದಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಬಹಳ ಸಂತೋಷ ಕೌಶಲ್ಯರೇ, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವು ಈ jee ಪರೀಕ್ಷೆಯನ್ನು ಎದುರಿಸಿದ ಕುರಿತು, ಅದರಲ್ಲಿ ಮೇನ್ಸ್ ಪರೀಕ್ಷೆಯನ್ನು ಎದುರಿಸಿದಂಥ ಅನುಭವ ಆಗಿರ್ಬೋದು, ಜೊತೆಗೆ ಅಡ್ವಾನ್ಸ್ ಪರೀಕ್ಷೆಯನ್ನು ಎದುರಿಸುವ ನಿಟ್ಟಿನಲ್ಲಿ ತಾವು ದೆಹಲಿಗೆ ಪ್ರಯಾಣವನ್ನು ಮಾಡಿ ಅಲ್ಲಿ ತರಬೇತಿಯನ್ನು ಪಡ್ಕೊಂಡಂಥ ಅನುಭವ ಆಗಿರ್ಬೋದು. ಆ ತರಬೇತಿಯ ಅವಧಿಯಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿ ಮಾಡೋ ಮುಖಾಂತರ ಅವರಿಂದ ಒಂದಷ್ಟು ಸಲಹೆಯನ್ನ ಪಡ್ಕೊಂಡಂಥ ಅನುಭವ ಆಗಿರ್ಬೋದು, ದ್ವಿತೀಯ PUCಯ ಪರೀಕ್ಷೆಯ ಅನುಭವ ಆಗಿರ್ಬೋದು. ಒಟ್ಟಾರೆಯಾಗಿ ತಮ್ಮ ಈ ಶೈಕ್ಷಣಿಕ ಹಾದಿಯಲ್ಲಿನ ಒಂದು ಸಣ್ಣ ಯಶಸ್ಸಿನ ಪ್ರಯತ್ನದಲ್ಲಿ ತಾವು ಯಾವ ರೀತಿಯಾದ ಯಶಸ್ಸನ್ನು ಕಂಡ್ರಿ ಅನ್ನೋದು ಕುರಿತು, ಅದರಲ್ಲಿ ತಮ್ಮ ಅನುಭವ ಆಗಿರ್ಬೋದು, ಯುವ ವಿದ್ಯಾರ್ಥಿಗಳು ಯಾವ ರೀತಿ ಪರೀಕ್ಷೆಯನ್ನು ಎದುರಿಸುವ ನಿಟ್ಟಿನಲ್ಲಿ ಕ್ರಮಗಳನ್ನು ಅನುಸರಿಸಬೇಕು ಮತ್ತು ಈ jee ಪರೀಕ್ಷೆಯನ್ನು ಎದುರಿಸೋದ್ರಿಂದ ಏನೆಲ್ಲ ಅವಕಾಶಗಳನ್ನು ನಾವು ಪಡ್ಕೋಬಹುದು ಅನ್ನೋದು ಕುರಿತು ಯುವ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ತಮ್ಮ ಸಲಹೆ ಹಾಗೂ ಸಂದೇಶಗಳನ್ನು ನೀಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್.
ತಮ್ಮ ಮುಂದಿನ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ ಅಂತ ಆಶಿಸ್ತಾ, ತಮಗೆ ಈ ಶಿಕ್ಷಣ ಕ್ಷೇತ್ರದಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ, ನಮ್ಮ ತಾಲೂಕಿಗೆ ತಮ್ಮ ಸೇವೆ ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ joint entrance exam IIT ವಿಭಾಗದ ಮುಖ್ಯ ಪರೀಕ್ಷೆಯನ್ನು ಎದುರಿಸಿ ಅಡ್ವಾನ್ಸ್ ಪರೀಕ್ಷೆಯನ್ನು ಬರೆದು ದೇಶದ ಗೌರವಾನ್ವಿತ ರಾಷ್ಟ್ರಪತಿಗಳಿಂದ ಪ್ರಶಂಸೆಯನ್ನು ಪಡೆದಿರುವ ತಾಲೂಕಿನ ಯುವ ಪ್ರತಿಭೆಯಾದ Saragur ತಾಲೂಕಿನ ಕುನ್ನಪಟ್ಟಣ ಗ್ರಾಮದ ಕುಮಾರಿ ಕೌಸಲ್ಯರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.